Enjoying. ಹೆಂಗ್ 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 ಫೀಲ್ ಮಾಡ್ಕೊಂಡು ತಿಂತಾ ಇದಾರೆ ನೋಡಿ. ಅವ್ರಿಗೆ ಖುಷಿ ಆಗ್ತಾ ಇದೆ. ಸ್ವೀಟ್ ಅಂದ್ರೆ ತುಂಬಾ ಇಷ್ಟ ಅಂತೆ ಅವ್ರಿಗೆ. ಊಟ ಆದ್ಮೇಲೆ ಸ್ವೀಟ್ ತಿನ್ಲೇಬೇಕು ಅಂತ ಅಂದ್ಬಿಟ್ಟು ನನ್ನ ಕರ್ಕೊಂಡ್ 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 ಸುತ್ತಿಸ್ತಾನೆ ಇದ್ರು. ಈಗ ಹಾಯ್ ಫ್ರೆಂಡ್ಸ್, ನನಗೆ ಇವಾಗ ನನ್ಗೆ ಇಂಗ್ಲೆಂಡ್ ಫ್ರೆಂಡ್ ಒಬ್ರು ಸಿಕ್ಕಿದ್ದಾರೆ. ಸೊ ಅವರು ನನ್ನ ಜೊತೆ ಬೇರೆ ಹೋಟೆಲಲ್ಲಿ ಇದ್ರು. ಇವಾಗ ನಾನು ಬೇರೆ ಹೋಟೆಲ್ ಶಿಫ್ಟ್ ಆಗ್ಬಿಟ್ಟಿದ್ದೀನಿ. ಹೋಟೆಲ್ ಅಂದ್ರೆ ಹಾಸ್ಟೆಲ್ಗೆ. So she is my friend. Hi, hello. What's your name? You tell me.
Naomi.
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 Naomi. She is my friend only. Then also I don't know how to pronounce her name.
It doesn't matter. Names is nothing. It's spirit connection.
Oh, so sweet. You from England, right?
Yes, I'm from England. Yeah.
Yeah. How many days here? We will talk some.
I've been here 3 days and I'm going to be here till tomorrow. Then I'm going back to Bali.
ನೋಡಿ, ಅವಳು ಇನ್ನೊಂದು ಸ್ವಲ್ಪ ದಿನನೇ, ಜಾಸ್ತಿ ದಿನ ಇರಲ್ಲ ಅವರು. ಅದಕ್ಕೋಸ್ಕರ ನನ್ನ ಜೊತೆ ಇವಾಗ ಹೊರಗಡೆ ಒಂದು ದಿನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿದ್ದಾರೆ. ನಾವಿಬ್ರು ಫ್ರೆಂಡ್ ಆಗ್ಬಿಟ್ವಲ್ಲ, ನಾನು ಯಾವಾಗಲೂ ವಟ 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 ಅಂತ ಮಾತಾಡಿ ಮಾತಾಡಿ ಎಲ್ಲರೂ ಫ್ರೆಂಡ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇವಾಗ ನಾವಿಬ್ರು ಊಟ ಮಾಡಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಹುಡ್ಕೊಂಡು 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 ಇವಾಗ ಇಂಡಿಯನ್ ಫುಡ್ ಕೋರ್ಟ್ ಬಂದಿದ್ದೀವಿ. ಇಲ್ಲಿ ಇಂಡಿಯನ್ ಫುಡ್ ಕೋರ್ಟ್ ಅಂತ ಅಂದ್ರೆ ಇದು ಲಿಟಲ್ ಇಂಡಿಯಾದಲ್ಲಿ ಇಂಡಿಯಾದವ್ರು ಮಾತ್ರ ಕುಕ್ ಮಾಡುವಂಥ ಪ್ಲೇಸ್ ಇದು. ಇಲ್ಲಿ ನಮಗೆ ಆಲ್ ಓವರ್ ಇಂಡಿಯಾ ಅಂದರೆ ಪಂಜಾಬು, ಮತ್ತು ನಾರ್ತ್ ಇಂಡಿಯನ್ನು, ಸೌತ್ ಇಂಡಿಯನ್ನು ಎಲ್ಲ ಥರ ಫುಡ್ ಸಿಗುತ್ತೆ ಇಲ್ಲಿ. ಸೂಪರ್ ಆಗಿರುತ್ತೆ. ನಾನು ಆಲ್ರೆಡಿ ಒಂದ್ಸಲ ನನ್ನ ಫ್ರೆಂಡ್ ಜೊತೆ ಬಂದಿದ್ದೀನಿ. ಇಲ್ಲಿ ಹಿಂದೂ, ಮುಸ್ಲಿಂ, ಪಂಜಾಬಿ, ಕ್ರೈಸ್ತ ಎಲ್ಲರೂ ಬಂದಿದ್ದಾರೆ. Hi aunty, I am South Indian. You are also South Indian. Where you from? Indian food ನೋಡಬೇಕು ಅಂತಂದ್ರೆ ಇಲ್ಲಿಗೆ ಮಾತ್ರ ಬರ್ತಾ ಇರ್ತಾರೆ. ನಾನು ಅವಾಗಲೇ ಒಂದ್ಸಲ ನನ್ನ ಫ್ರೆಂಡ್ ಜೊತೆ ಬಂದಿರೋದ್ರಿಂದ ಇಲ್ಲಿ ಏನೇನಿದೆ, ಏನೇನು ಚೆನ್ನಾಗಿದೆ. What you want have? ಏನ್ ಗೊತ್ತಾ, ನಾನು ನನ್ನ ಫ್ರೆಂಡು ಇಬ್ರು ಒಂದೇ ಟೇಸ್ಟು. ಯಾರಾದ್ರೂ ತಿಂತಾ ಇದ್ರೆ ಅದನ್ನ ನಾವು ತಿನ್ಬೇಕು ಅಂತ ಅದನ್ನ ಟೇಸ್ಟ್ ಮಾಡಿ ಹೇಳ್ತಾ ಇದ್ದಾರೆ. What you want to eat? Yeah, that is Kerala. Yeah, fish and all Kerala.
Fish, dal,
Dining, I think. Where she at? Here only. ಅದು ಕೇರಳ ಸ್ಟೈಲು ತಿನ್ಬಿಟ್ಟು ನೋಡ್ಬೇಕು ಅಂತ ವೆಜಿಟೇರಿಯನ್ಗೆ. ನೋಡಿ, ಇದು ಏನೋ ಇದು ಬೆಂಡೆಕಾಯಿ, ಬೆಂಡೆಕಾಯಿ, ಇದು ಪೊಟ್ಯಾಟೊ, ಇದು ಪಾಸ್ತಾ, ಏನೇನೋ ಇದೆ. ಮತ್ತೆ ಇಲ್ಲಿ ಇನ್ನೂ ಏನೇನೋ ಇದೆ, ಹೇಳಕ್ಕೆ ಬರ್ತಾ ಇಲ್ಲ. ನಾನು ನೋಡ್ಬಿಟ್ಟು ಬಾಯಲ್ಲೆಲ್ಲ ನೀರು ಬರ್ತಾ ಇದೆ. ದಾಲ್ ಎಲ್ಲ ಇಟ್ಟಿದ್ದಾರೆ. ನಮ್ಗೆ ಏನ್ ತಗೋಬೇಕಂತ ಹೇಳ್ತೀನಿ. ಚಿಟುಕ್ನ ಅದೇ ಥರ ಒಂದು ಪ್ಲೇಟ್ ಕೊಟ್ಬಿಡಿ ನಮ್ಗೂ.
Yeah, eat here. You play, you want to take that one?
Yeah, I think so, yeah. With the fish and the vegetables.
Fish, vegetables ಅದು ತಗೊಂಡಿದ್ದಾರೆ ಸೇಮು. ಪಾಪ ಅವ್ರು ತಿಂತಾರ ನೋಡ್ಬಿಟ್ಟು ನಾವು ಕಾಪಿ ಮಾಡ್ಬಿಟ್ಟು ತಗೋತಾ ಇದ್ದೀವಿ. One plate I will try. You try this one.
You want that? You want that?
No, I will take another. We can share it out different.
We can share.
Yeah.
Let's just get
Not, no, not like that. You take that one. I will take different one plate. We can.
You eat this one with me?
ಹಾ, I will take one more. ನೀವು ಕೊಡಿ, ನೀವು ಕೊಡಿ ಅದು, ಅವ್ರು ಕೊಡಿ, ಅವ್ರಿಗೆ ಏನ್ ಬೇಕದು. ಹಾ, ಏನೇನೋ ಮಾಡಕ್ ಬಂದು ಏನೇನೋ ಮಾತಾಡ್ತಾ ಇದ್ದೀವಿ ಇಲ್ಲಿ. ನಾನು ಏನಾದ್ರು ಬೇರೆ ತರ ಫುಡ್ ತಗೊಬರ್ತೀನಿ ಇವಾಗ. ನಾನು ಫ್ರೆಂಡ್ ತಗೊಂಡಿರೋದ್ ಬಿಟ್ಟು ನಾನು ಬೇರೆ ಏನಾದ್ರು ತಗೋತೀನಿ. ಆಕ್ಚುಲಿ ಇವಾಗ ಅವ್ರು ಏನೇನೋ ತಗೊಂಡಿದಾರಲ್ವಾ, ಅವರು ಬೇರೆ ತಗೊಂಡು ನಾನ್ ಬೇರೆ ತಗೊಂಡು ಇಬ್ರು ಶೇರ್ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದೀವಿ. ಇಲ್ಲೆಲ್ಲ ಏನೇನ್ ಸಿಗುತ್ತೆ ಅಂತ ಅಂದ್ಬಿಟ್ಟು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲಾ ಕಡೆ ಸೌತ್ ಇಂಡಿಯನ್, ನಾವು ಬೆಂಗಳೂರಲ್ಲಿ ಏನೇನ್ ತಿಂತೀವಿ ಅದೆಲ್ಲ ಸಿಗುತ್ತೆ ಇಲ್ಲಿ. ಸೊ ಎಲ್ಲಾ ಕಡೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಯಾವ ಅಂಗಡಿಲಿ ಏನೇನ್ ತಿನ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ತುಂಬಾ ಜನ ಇದಾರೆ, ವೆಯ್ಟ್ ಮಾಡ್ತಾ ಇದಾರೆ. ನಾನು ಏನ್ ತಗೋಬೇಕು ಅಂತಾನು ಗೊತ್ತಾಗ್ತಾ ಇಲ್ಲ ನನಗೆ. ಸ್ವೀಟು, ಪಾಪಡು, ವೆಜಿಟೇಬಲ್ಸು, ಇಲ್ಲೂ ತಿರ್ಗಾ ನಾನ್ ವೆಜ್ಜು, ಎಗ್ಗು. ಎಷ್ಟಣ್ಣ? ಇವಾಗ ನಾನು ಎರಡು ಜ್ಯೂಸ್ ತಗೋತಾ ಇದ್ದೀನಿ. ಇದು ಜಸ್ಟ್ $4 ಅಂತ ಹೇಳಿದ್ದಾರೆ. ಇವಾಗ $4 ಕೊಟ್ಬಿಟ್ಟು ನಾನು ತಗೊಂತಾ ಇದ್ದೀನಿ. ಇಲ್ಲಿ ನೋಡಿ, ಕ್ಯಾರಿ ಮಾಡೋಕೆ ಒಂಥರ ಚೆನ್ನಾಗಿರೋದು, ಹಿಂಗ್ ಹಿಡ್ಕೊಳಕ್ ಸಖತ್ತಾಗಿದೆ, ಚೆನ್ನಾಗಿದೆ. ಅದ್ ಕೊಟ್ಟಿದ್ದಾರೆ, ಸೂಪರ್. ಎರಡು ಕೈಯಲ್ಲೂ ಹಿಂಗ್ ಹಿಡ್ಕೊಂಡು ಹೋಗ್ಬಿಡ್ಬೋದು, ಕ್ಯಾರಿ ಮಾಡಕ್ಕೆ ಈಸಿ ಆಗೈತೆ. ಆಂಟಿ ಹತ್ರ ಇದು ತಗೊಂತಾ ಇದ್ದೀನಿ, pakoda. It's okay, you give me just change plastic. ಹಾ, ಬೇಡ. Just we are going to eat here.
Where are you from?
Bengaluru.
Bangalore.
Kannada ಬರುತ್ತಾ ಆಂಟಿ ನಿಮಗೆ? ಕನ್ನಡ ಬರುತ್ತಾ?
Kannada ತರ ಬರ್ತಾ, ತೆಲುಗು ಬರ್ತಾ.
తెలుగు వస్తుందా? ನನಗೆ తెలుగు కొంచెం కొంచెం, ತಮಿಳು, ಕನ್ನಡ.
మీరు Kannada language.
Kannada, Kannada. Thank you aunty. Puri ತಗೋಬೇಕು ಅಂತ ಹೇಳಿದ್ರು. ನಾನು ಜ್ಯೂಸು ಎಲ್ಲ ತಗೊಂಡ್ ಬಂದಿದ್ದೀನಿ. ಈಗ ಪೂರಿ ತಿನ್ಬೇಕಂತ ಹೇಳ್ತಾ ಇದ್ದಾರೆ. ಸೊ ಅಣ್ಣ, ಒಂದ್ ಪ್ಲೇಟ್ ಪೂರಿ, ಪೂರಿ ಪ್ಲೇಟ್ ಪೂರಿ. ಅಲ್ಲಿ ದಪ್ಪ ದಪ್ಪ ಕೂತ್ಕೊಂಡಿರೋದಕ್ಕೆ ಅವರು ಬ್ರೆಡ್ ಬ್ರೆಡ್ ಅನ್ಕೊಂಡ್ಬಿಟ್ಟಿದ್ದಾರೆ ನನ್ನ ಫ್ರೆಂಡು. ಬಟ್ ಇದು ಬ್ರೆಡ್ ತರ ಇದೆ, ಬ್ರೆಡ್ ಅಲ್ಲ ಅವ್ರಿಗೆ ಅಂತ ಗೊತ್ತಾಗ್ಬೇಕು ಅಂತಂದ್ರೆ ಅದ್ ನಾನು ತಗೊಬಂದ್ ಕೊಡ್ಬೇಕು, ಅವಾಗೆ ಗೊತ್ತಾಗ್. ಸೊ ಬಿಗ್ ಬಿಗ್ ಅಣ್ಣ, ಬಿಗ್ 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 ಬಡವಾಲ ದೇದು. ಅವ್ರು ಪೂರಿ ಪೂರಿನ ಇದು ಅನ್ಕೊಂಡ್ಬಿಟ್ಟಿದ್ದಾರೆ, ಅವರು ಬನ್ ಅನ್ಕೊಂಡ್ಬಿಟ್ಟಿದ್ದಾರೆ. ತಗೋ ಕೊಟ್ರೆ ಹೆಂಗ್ ಸರ್ಪ್ರೈಸ್ ಆಗ್ತಾರೆ ನೋಡೋಣ. Okay, fine, okay.
So you like it?
Accelerator opposite and that side is package 1 opposite the washroom.
ಅವರು ಫಿಶ್ ತಗೊಂಡಿದ್ದಾರೆ. ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು.
Yeah, in the corner.
Let me try.
116 02116 and that side 02121 110 02.
ನಾನು ಬೆಂಡೆಕಾಯಿ ಅಂದ್ರೆ Okay okay, vegetable ಎಲ್ಲ ತಿನ್ಬೇಕಲ್ವಾ, ಅವಾಗ ಚೆನ್ನಾಗಿರುತ್ತೆ.
This one I took for some other people now.
Which one you like? Yeah, okay.
No, no, don't have. Below maybe the
Here. Here.
01 0212.
Actually, I'm not.
Maybe any shop, any.
Yeah, okay now. Yeah.
Wow. Sweet, sweet, sweet.
Yes.
No.
Outside is very, no, that's why it's a very good.
Because I'm 350
ನಾವು ಪಕೋಡ ಗಿಕೋಡ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರು ಅನ್ನನ.
One the Chinese are selling the shirt. He's rich man lah. He go bungalow here nearby. So he'll return the shirt. Somebody bidding, 5,000.
Super ಆಗಿದೆ, ಸಾಕು ಇಷ್ಟಕ್ಕೆ. You want to take one more?
Crazy people.
No, I don't want.
What they see in the market, the increase rate, they very
I'm eating in my home so many I'm eating. ಹಾ.
Here also, I have the my own ತರ ತಿನ್ನಕ್ಕೆ ಬರ್ತಾ ಇಲ್ಲ ನನ್ಗೆ.
ನಂಗೆ
Which dosa ಇದು? ಯಾವ ದೋಸೆ?
Appam. ನೋಡಿ, ಅಪ್ಪಂ ದೋಸೆ ಇದು. ನನಗೆ ಬೆಂಗಳೂರಲ್ಲಿ ಎಲ್ಲೂ ಸಿಕ್ಕಿಲ್ಲ appam dosa. Which part famous this one? Appam ಅಂತ ಒಂದು ದೋಸೆ ನೋಡಿದ್ರೆ ಒಂಥರ ಹಪ್ಪಳ ತರ ಇತ್ತು. ಅದು ಆ ದೋಸೆ ತಮಿಳ್ನಾಡಲ್ಲಿ ತುಂಬಾ ಫೇಮಸ್ ಅಂತೆ. ಅದು ಕೇರಳದಲ್ಲಿ ಫೇಮಸ್ ಅನ್ಕೊಂಡ್ಬಿಟ್ಟಿದ್ದೆ ನಾನು, ಯಾಕೆ ಅಂತ ನನಗಂತೂ ಗೊತ್ತಿರ್ಲಿಲ್ಲ. ಇವಾಗ ನಾನು ನನ್ನ ಫ್ರೆಂಡು ಒಂದು ಸ್ವೀಟ್ ಅಂಗಡಿಗೆ ಬಂದಿದ್ದೀವಿ ಅಲ್ವಾ? ಯಾವ ಊರಲ್ವಾ ಅಣ್ಣ ಇದು? ಎಂದ ಊರಲ್ವಾ? ಕೇಸರಿ, ಕೇಸರಿ ಭತ್ತ ಇದು ಅಲ್ವಾ ಅನ್ಕೊಂಡ್ಬಿಟ್ಟಿದ್ದೆ. ಕೇಸರಿ, ಕೇಸರಿ, ಕೇಸರಿ ಭಾತ್ನ ಹಲ್ವಾ ಮಾಡ್ಬಿಟ್ಟು ತರ ಮಾಡಿಟ್ಬಿಟ್ಟಿದ್ದಾರೆ. ಮತ್ತೆ ಎಣ್ಣೆ, you want to eat kesari halwa, like halwa, but kesari sweet. This one is a sweet. You want to try? ಮದ್ದೂರೊಡೆ ಎಲ್ಲ ಸಿಗ್ತಾ ಇದೆ ನೋಡಪ್ಪ ಇಲ್ಲಿ. ಇಲ್ಲೂ ದೋಸೆ ಗೀಸೆ ಎಲ್ಲ ಸಿಗ್ತಾ ಇದೆ. Appam, appam.
Is that sweet?
No, not sweet.
Oh, it's savory.
Dosa, dosa. No, outside. We have to go outside for to eat sweet. ಇವಾಗಂಟ ನಾವು ಸ್ವೀಟ್ ನ ಹುಡುಕಿ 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 ಸಾಕಾಯ್ತು ಅವಳಿಗೆ. ಏ sweet, sweet here, here also sweet. Come, come, come. This is the sweets.
Oh, sweet, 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 sweet. <laughs> Which one you like?
Okay.
This is halwa. I said halwa, na?
No, I think you have something that's like with nuts and
Halwa. Nuts. They will put some nuts only on this.
What's this? Is this
No, not sweet, that one.
No,
You try this one. It's very good.
Let's try one of those.
Yeah, one, one, one. ಎಷ್ಟು? $1? One piece, $1. Wait, wait, wait.
Is that five? I got one.
Yeah. Not $5. This one. Give, they will give change.
I've got one.
They will give change. Yeah, $2 is. Yeah. So you're going to eat now. Then I'm going to record you. <laughs> Yeah, please, please, please. Eat, eat. Try, try. Try. How it is? How you're feeling? Explain me. ಈಗ ಒಂದು ಫಸ್ಟ್ನೇ ಸಲ ನನ್ನ ಫ್ರೆಂಡು ಇಂಡಿಯನ್ ಸ್ವೀಟ್ನ ತಿಂತಾ ಇದ್ದಾರೆ. ಹೇಗೆ ಅನಿಸ್ತಾ ಇದೆ ಗೊತ್ತಿಲ್ಲ.
Very nice.
Very nice.
Yeah. Very, Creamy.
ಈ try another one. Another one. ಒಂದೊಂದು ಡಾಲರ್, $1 ಕೊಟ್ಬಿಟ್ಟು ಒಂದು ಸ್ವೀಟ್ ತಿಂತಾ ಇದ್ದಾರೆ ಈಗ. ಯಾ, ಎಂಜಾಯಿಂಗ್. <laughs> ಹೆಂಗ್ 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 ಫೀಲ್ ಮಾಡ್ಕೊಂಡು ತಿಂತಾ ಇದಾರೆ ನೋಡಿ. ಅವ್ರಿಗೆ ಖುಷಿ ಆಗ್ತಾ ಇದೆ. ಸ್ವೀಟ್ ಅಂದ್ರೆ ತುಂಬಾ ಇಷ್ಟ ಅಂತೆ ಅವ್ರಿಗೆ. ಊಟ ಆದ್ಮೇಲೆ ಸ್ವೀಟ್ ತಿನ್ಲೇಬೇಕು ಅಂತ ಅನ್ಬಿಟ್ಟು ನನ್ನ ಕರ್ಕೊಂಡ್ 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 ಸುತ್ತಿಸ್ತಾನೆ ಇದ್ರು. ಈಗ ನಲ್ಲಿ ನಾನು ಸ್ವೀಟ್ ಅಂಗಡಿ ಕರ್ಕೊಂಡ್ ಬಂದು ಅವ್ರಿಗೆ ಸ್ವೀಟ್ ಕೊಡ್ಸಿದ್ದೀನಿ ನಾನು. ಅವರು ಸ್ವೀಟ್ ಊಟ ಆದ್ಮೇಲೆ ಸ್ವೀಟ್ ತಿನ್ಲೇಬೇಕು ತಿನ್ಲೇಬೇಕು ಅಂತ ಹೇಳ್ತಾ ಇದ್ರು. ಈಗ ತಿಂದೆ. Are you happy now? Are which one is happy? This one, that one? Which one you like? She want to take photo and video. <laughs> ನಂತರ ನನ್ನ ಫ್ರೆಂಡು ಯಾವಾಗಲೂ ನನ್ನ ಥರನೇ ಇರ್ತಾರೆ. ನಾನು ಅವತ್ತು ಇಲ್ಲಿಗೆ ಬಂದಿದ್ದೆ, ಇಲ್ಲಿಂದಾನೇ ಮೇಲ್ಗಡೆ ಹೋದೆ, ಆದ್ರೆ ಕೆಳಗಡೆ ಬಂದಿಲ್ಲ ನಾನು. ಫುಡ್ ಸ್ಟಾಲ್ ಇದು ಅಂತ ಗೊತ್ತಿರ್ಲಿಲ್ಲ ನನಗೆ. ಮುಸ್ತಫಾ ಏರಿಯಾ ಇದೇನೇನೆ, ಇಲ್ಲೇ ಬಸ್ ಹತ್ಕೊಂಡು ಹೋಗ್ಬಿಟ್ಟೆ ನಾನು.